ಗಣೇಶ ಹಬ್ಬದ ಪ್ರಯುಕ್ತ ಮತ್ತು ಈದ್ ಮಿಲಾದ್ ಪ್ರಯುಕ್ತ ನಾವು ಇಂದು ಮುಳಬಾಗಿಲಲ್ಲಿ ಒಂದು ಪಥಸಂಚಲನವನ್ನು ಆಯೋಜಿಸಿದ್ವಿ. ಈ ಒಂದು ಪಥಸಂಚಲನದಲ್ಲಿ ನಾವು ಸುಮಾರು ಒಂದು 150 ಜನ ಸಿಬ್ಬಂದಿ ಮತ್ತು ಆಫೀಸರ್ಸು ಎಲ್ಲರೂ ಸೇರಿ ನಾವು ಏನು ಪ್ರಮುಖ ಬೀದಿಗಳು, ಮುಳಬಾಗಿಲಿನ ಪ್ರಮುಖ ಬೀದಿಗಳಲ್ಲಿ ನಾವು ಒಂದು ಪಥಸಂಚಲನವನ್ನು ಮಾಡಿದ್ದೀವಿ. ಸಾರ್ವಜನಿಕರಲ್ಲಿ ಇದು ನಾವು ಎಚ್ಚರಿಕೆಯನ್ನು ಮೂಡಿಸೋದಕ್ಕೆ ಹಾಗೂ ನಮ್ಮ ಒಂದು ಪ್ರಿಪ್ರೇಷನನ್ನು ಎರಡೂ ಮಾಡೋದಕ್ಕೆ ಈ ಒಂದು ಮಾರ್ಚನ್ನು ಆಯೋಜನೆ ಮಾಡಿದ್ವಿ. ಸಾರ್ವಜನಿಕರಲ್ಲಿ ಎಲ್ಲರಿಗೂ ನಾವು ಮನವಿ ಮಾಡ್ಕೊಳೋದು, ಈ ಬರುವ ಹಬ್ಬದ ದಿನಗಳಲ್ಲಿ ಎಲ್ಲರೂ ಕೂಡ ಉತ್ತಮವಾಗಿ ಆಚರಣೆಯನ್ನು ಮಾಡಿ, ನಮ್ಮ ಜೊತೆ ಸಹಕರಿಸಿ, ಎಲ್ಲರೂ ಕೂಡ ವಿಜೃಂಭಣೆಯಿಂದ ಈ ಹಬ್ಬಗಳನ್ನು ಆಚರಣೆ ಮಾಡೋಣ ಅಂತ ನಮ್ಮ ಮುಳಬಾಗಿಲು ಪೊಲೀಸ್ ವತಿಯಿಂದ ನಿಮಗೆ ಮನವಿಯನ್ನು ಮಾಡ್ತೀವಿ.
ಸರ್, ಇಲ್ಲಿ ಡಿಜೆ ಎಲ್ಲ ಬಂದ್ ಮಾಡಿದ್ರು ಸರ್ ಅವರು ಹೇಳಿದ್ದಾರೆ.
ಸಭೆಯಲ್ಲಿ ಏನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೋ ಅದನ್ನೆಲ್ಲ ಅವರು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗಿದೆ.
Okay sir.
ಅಲ್ಲ, ಎಲ್ಲ ಆಯ್ತು ಬರುತ್ತೆ, ಚೆನ್ನಾಗಿದೆ. ಓಕೆ. 2:30 ಯಾಕೆ ಸರಿ, 1:30 ಊಟ ಮಾಡಿದ್ರೆ 2:30 ಊಟ ಮಾಡ್ತೀವಿ.
Please have yes. Please take care of them. All go to your